ಎಲ್ಲರಿಗೂ ನಮಸ್ಕಾರ. ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಸಿಕ್ಕಿಬಿದ್ದರೂ ಧೈರ್ಯವನ್ನು ಕಳೆದುಕೊಳ್ಳದ ಮಹಿಳೆ. ಕೇವಲ 8 ದಿನಗಳ ಯಾನ 9 ತಿಂಗಳ ಸಾಹಸವಾಗಿ ಬದಲಾಗಿದಾಗ ಅವರು ಹೇಗೆ ಬದುಕಿದರು? ಆಕೆ ಭೂಮಿಗೆ ಮರಳುವ ಕ್ಷಣ, ಆ ಭಾವನೆಗಳು, ಇದು ಕೇವಲ ವಿಜ್ಞಾನವಲ್ಲ, ಮಾನವ ಸಹನಶೀಲತೆಯ ಮಹಾನ್ ಸಾಹಸ. ಈ ರೋಚಕ ಕಥೆಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸುನೀತಾ ವಿಲಿಯಮ್ಸ್ ಅಮೆರಿಕಾದ ನಾಸಾದ ಖಗೋಳಶಾಸ್ತ್ರಜ್ಞೆ. ಅವರು ಮೊದಲು 300ಕ್ಕೂ ಹೆಚ್ಚು ದಿನ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. 2024ರ ಜೂನ್ ತಿಂಗಳಲ್ಲಿ ಸುನೀತಾ ಮತ್ತು ಅವರ ಸಹಯಾತ್ರಿಕ ಬಚ್ ವಿಲ್ಮೋರ್ ಹೊಸ ಬೋಯಿಂಗ್ ಸ್ಟಾರ್ಲೈನರ್ ನೌಕೆಯಲ್ಲಿ ಬಾಹ್ಯಾಕಾಶಕ್ಕೆ ಹೊರಟರು.
10, 9, 8, 7, 6, 5, 4, 3, 2, 1, ignition. And liftoff of Starliner and Atlas V.
ಅವರು ಕೇವಲ 8 ದಿನ ಮಾತ್ರ ಬಾಹ್ಯಾಕಾಶದಲ್ಲಿ ಇರುತ್ತಾರೆ ಎಂಬ ಯೋಜನೆ ಮಾಡಲಾಗಿತ್ತು. ಆದರೆ ಉಡಾವಣೆ ಬಳಿಕ ಅವರ ನೌಕೆಯಲ್ಲಿ ತಾಂತ್ರಿಕ ದೋಷಗಳು ಕಂಡುಬಂದವು. ನೌಕೆಯಲ್ಲಿನ ಹೀಲಿಯಂ ಲೀಕ್ ಮತ್ತು ಇತರೆ ತೊಂದರೆಗಳಿಂದಾಗಿ ಅವರನ್ನು ಸುರಕ್ಷಿತವಾಗಿ ಭೂಮಿಗೆ ಮರಳಿಸಲು ಸಾಧ್ಯವಾಗಲಿಲ್ಲ. ನಾಸಾ ಸುನೀತಾ ಮತ್ತು ಬಚ್ ಅವರನ್ನು ಬಾಹ್ಯಾಕಾಶ ಕೇಂದ್ರದಲ್ಲಿಯೇ ಉಳಿಸಲು ನಿರ್ಧರಿಸಿತು. ಇಷ್ಟಾದರೂ ಅವರು ಭೂಮಿಯಿಂದ ದೂರ ಇದ್ದರೂ ಪ್ರಪಂಚದ ಜೊತೆ ಸಂಪರ್ಕದಲ್ಲಿದ್ದರು. ವಿದ್ಯಾರ್ಥಿಗಳೊಂದಿಗೆ ಮಾತುಕತೆ ನಡೆಸಿದರು. ಅಮೆರಿಕದ 2024ರ ಚುನಾವಣೆಯಲ್ಲಿ ಮತ ಚಲಾಯಿಸಿದರು ಮತ್ತು ಬಾಹ್ಯಾಕಾಶದಲ್ಲಿಯೇ ಹಬ್ಬಗಳನ್ನು ಆಚರಿಸಿದರು. ಅವರು ISSನ ಇತರ ತಂಡಗಳೊಂದಿಗೆ ಸೇರಿಕೊಂಡರು. ಅನೇಕ ವೈಜ್ಞಾನಿಕ ಪ್ರಯೋಗಗಳು, ಬಾಹ್ಯಾಕಾಶ ನೌಕೆಯ ತಪಾಸಣೆಗಳು ಮತ್ತು ಬಾಹ್ಯಾಕಾಶ ಪ್ರವಾಸಗಳನ್ನು ನೆರವೇರಿಸಿದರು. 2024ರ ಸೆಪ್ಟೆಂಬರ್ನಲ್ಲಿ ಸ್ಪೇಸ್ಎಕ್ಸ್ ಕ್ರೂ 9 ನೌಕೆಯ ಸಹಾಯದಿಂದ ಹೊಸ ತಂಡ ಬಂದು ಸೇರಿಕೊಂಡಿತು. ಇದರಿಂದ ಕೆಲಸ ಇನ್ನಷ್ಟು ಸುಗಮವಾಯಿತು. ದೀರ್ಘಕಾಲ ಬಾಹ್ಯಾಕಾಶದಲ್ಲಿ ಉಳಿಯುವುದು ಸುಲಭದ ಮಾತಲ್ಲ. ತೂಕರಹಿತ ಪರಿಸ್ಥಿತಿಯಲ್ಲಿ ದೇಹದ ಸ್ಥಿತಿ ಬದಲಾಗ್ತದೆ, ಸ್ನಾಯುಗಳು ಬಲಹೀನಗೊಳ್ತವೆ, ಮೂಳೆಯ ಗಟ್ಟಿತನ ಕಡಿಮೆ ಆಗ್ತದೆ, ಕೆಲವು ವೇಳೆ ಕಣ್ಣಿನ ದೃಷ್ಟಿಯೂ ಕಡಿಮೆ ಆಗ್ತದೆ. ಇದರಿಂದ ತಕ್ಷಣವೇ ಸರಿ ಹೋಗಲು ಅವರು ಪ್ರತಿದಿನ ವ್ಯಾಯಾಮವನ್ನು ಮಾಡ್ತಾಯಿದ್ರು. ಈ 9 ತಿಂಗಳು ಸುಲಭವಾಗಿರಲಿಲ್ಲ. ಆದರೆ ಪ್ರಪಂಚದ ವೈಜ್ಞಾನಿಕ ಪ್ರಗತಿಗೆ, ಮಾನವ ಕುಲದ ಭವಿಷ್ಯಕ್ಕೆ ತಮ್ಮ ಶ್ರಮವನ್ನು ಮುಡಿಪಾಗಿಟ್ಟಿದ್ದರು.
ಮನೆಗೆ ಮರಳುವ ಕಾಲ ಮಾರ್ಚ್ 18, 2025. ಅವರು ಇಂದು ಭೂಮಿಗೆ ಹಿಂದಿರುಗಲಿದ್ದಾರೆ. ದೀರ್ಘ 9 ತಿಂಗಳ ಬಳಿಕ ಭೂಮಿಯ ಮಣ್ಣನ್ನು ಮತ್ತೆ ಮುಟ್ಟುವ ಕ್ಷಣ. ಮನುಷ್ಯನ ಸಾಮರ್ಥ್ಯ ಎಷ್ಟು ಶಕ್ತಿಯುತ, ಅವನ ಆದರ್ಶ ಎಷ್ಟು ಅಪಾರ. ಸುನೀತಾ ವಿಲಿಯಮ್ಸ್ ನಮ್ಮೆಲ್ಲರಿಗೋಸ್ಕರ ಒಂದು ದೀಪಶಿಖೆಯಂತೆ ಪ್ರೇರಣೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಅಪರೂಪದ ಸಾಹಸ ಕತೆ ನಿಮಗೆ ಇಷ್ಟವಾಯಿತಾ? ಇದನ್ನು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಈ ಪ್ರೇರಣಾದಾಯಕ ಕಥೆಯನ್ನು ತಲುಪಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬಾಹ್ಯಾಕಾಶ ಮತ್ತು ವಿಜ್ಞಾನ ಕುರಿತು ಇನ್ನಷ್ಟು ಅದ್ಭುತ ಕಥೆಗಳಿಗಾಗಿ. ಧನ್ಯವಾದಗಳು.